ನಮಸ್ಕಾರ, KarnAAtaka dot ಇನ್ಗೆ ಸ್ವಾಗತ. ನಾನು ನಿಮ್ಮ ಶ್ರೀಕಾಂತ್ ಶಂಕರಘಟ್ಟ. ಇವತ್ತು team India super four Asia Cup super four ನಲ್ಲಿ ಇವತ್ತು ಬಾಂಗ್ಲಾದೇಶ ತಂಡವನ್ನ ಎದುರಿಸ್ತಾ ಇದೆ. ಈಗಾಗಲೇ ಸೂಪರ್ ಫೋರ್ ಫಸ್ಟ್ ಮ್ಯಾಚ್ ಅಲ್ಲಿ ಪಾಕಿಸ್ತಾನ ತಂಡವನ್ನ ಬಗ್ಗು ಬಡಿದು ಇವತ್ತಿನ ಮ್ಯಾಚ್ ಗೆದ್ರೆ ಡೈರೆಕ್ಟ್ ಟೀಮ್ ಇಂಡಿಯಾ ಫೈನಲ್ಗೆ ಪ್ರವೇಶವನ್ನ ಮಾಡ್ತಾ ಇದೆ. ಟೀಮ್ ಇಂಡಿಯಾ ಸದ್ಯ ಏಷ್ಯಾ ಕಪ್ನಲ್ಲಿ ಫೇವರೆಟ್ ಟೀಮು. ಇನ್ನು ಬಾಂಗ್ಲಾ ಏನು ನಾವೇನು ಅಲ್ಲಗಳೆಯಂಗಿಲ್ಲ. ಅವರು ಯಾವಾಗ ಹೆಂಗೆ ಆಡ್ತಾರೆ, ಯಾವಾಗ ಯಾರಿಗೆ ಚೋಕ್ ಕೊಡ್ತಾರೆ ಅನ್ನೋದು ಗೊತ್ತಾಗಲ್ಲ. ಟೀಮ್ ಇಂಡಿಯಾಗೂ ಸಹ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಏಷ್ಯಾ ಕಪ್ನಲ್ಲಿ ಸಖತ್ ಚೋಕ್ ಕೊಟ್ಬಿಟ್ಟು ಆರು ರನ್ನಿಂದ ಗೆದ್ದು ಬೀಗಿದ್ದಾರೆ. ಅದೇ ಹುಮ್ಮಸ್ಸಲ್ಲಿ ಇದೀಗ ಮತ್ತೆ ಏಷ್ಯಾ ಕಪ್ನಲ್ಲಿ ಟೀಮ್ ಇಂಡಿಯಾನ ಬಗ್ಗು ಬಡಿಯೋದಕ್ಕೆ, ಟೀಮ್ ಇಂಡಿಯಾವನ್ನ ಸೋಲಿಸೋದಕ್ಕೆ ಎಲ್ಲ ರೀತಿಯ ಪ್ಲಾನ್ ಅನ್ನ ಬಾಂಗ್ಲಾದೇಶ್ ಮಾಡ್ಕೊಂಡಿದೆ. ಆದ್ರೆ ಟೀಮ್ ಇಂಡಿಯಾ ಯಾವುದೇ ಟೀಮ್ ಇರಲಿ, ನಮ್ದೇನೇ ಇದ್ರು ಗೆಲುವು ಒಂದೇ ಮಂತ್ರ ಅನ್ನೋ ರೀತಿಯಲ್ಲಿ ಆ ಸೀರೀಸ್ ನಲ್ಲಿ ಫುಲ್ ಅದ್ಭುತವಾಗಿ ಆಡ್ಕೊಂಡು ಬರ್ತಾ ಇದೆ. ಇವತ್ತಿನ ಮ್ಯಾಚ್ ನಲ್ಲಿ ಬಾಂಗ್ಲಾದೇಶವನ್ನ ಕಟ್ಟಿ ಹಾಕೋದಕ್ಕೆ ಎಲ್ಲ ಪ್ಲಾನ್ಗಳನ್ನು ಮಾಡ್ಕೊಂಡಿದೆ. ಇನ್ನು ಪ್ಲೇಯಿಂಗ್ ಇಲೆವೆನ್ ಅಲ್ಲಿ ಯಾವುದೇ ರೀತಿಯ ಬದಲಾವಣೆ ಖಂಡಿತವಾಗ್ಲೂ ಇರೋದಿಲ್ಲ. ಅಕಸ್ಮಾತ್ ಏನಾದ್ರು ಇದ್ರೆ ಸಂಜು ಸ್ಯಾಮ್ಸನ್ ಅವರ ಕೂರಿಸಿ ಜಿತೇಶ್ ಶರ್ಮಾ ಅವ್ರನ್ನ ಆಡಿಸ್ತಾರಾ ಅನ್ನೋ ಒಂದು ವಿಚಾರ ಇದೆ. ಆ, ಅದು ತುಂಬಾ ದೂರದ ಮಾತು. ಆದ್ರೆ ಪ್ಲೇಯಿಂಗ್ ಇಲೆವೆನ್ ಅಲ್ಲಿ ಯಾವುದೇ ಬದಲಾವಣೆ ಇರೋದಿಲ್ಲ. ಆದ್ರೆ ಬಾಂಗ್ಲಾದೇಶ್ಗೆ ಒಂದು ಸಮಸ್ಯೆ ಏದಾಗಿದೆ, ಅದೇನು ಅಂತ ಹೇಳಿದ್ರೆ ಆ ತಂಡದ ಕ್ಯಾಪ್ಟನ್ ಏನು ಲಿಟನ್ ದಾಸ್ ಅವರು ಇದ್ದಾರೆ, ಅವರು ಈಗ ಇಂಜುರಿ ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ ಅನ್ನೋ ಒಂದು ಸುದ್ದಿ ಹೊರಗೆ ಬರ್ತಾ ಇದೆ. ಲಿಟನ್ ದಾಸ್ ಅವರು ಏನು ಪ್ರಾಕ್ಟೀಸ್ ಮಾಡ್ತಿದ್ದಂತಹ ಟೈಮ್ ಅಲ್ಲಿ ಕೈಗೆ ಒಂದಿಷ್ಟು ಹೊಡೆತ ಬಿದ್ದಿದ್ದರಿಂದ ಪರಿಣಾಮವಾಗಿ ಅವರು ಈ ಮ್ಯಾಚ್ ಆಡ್ತಾರಾ ಇಲ್ಲ ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಕ್ಲಾರಿಟಿ ಇಲ್ಲ. ಸದ್ಯ ಗಾಯದ ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ ಲಿಟನ್ ದಾಸ್ ಅವರು, ಬಾಂಗ್ಲಾದೇಶ್ನ ಕ್ಯಾಪ್ಟನ್. ಇನ್ನು ಬಾಂಗ್ಲಾದೇಶ್ನ ಕೋಚ್ ಸಹ ಪ್ರೆಸ್ ಮೀಟ್ ಅಲ್ಲಿ ಮಾತಾಡಿ ಹೇಳಿದ್ದಾರೆ, ನಾವು ಟೀಮ್ ಇಂಡಿಯಾವನ್ನ ಸೋಲಿಸೋದು ಬಗ್ಗೆ ಏನು ನಮಗೆ ಇದಿಲ್ಲ, ನಾವು ಸೋಲ್ಸೇ ಸೋಲಿಸ್ತೀವಿ, ನಮ್ಮಲ್ಲೂ ಸಹ ಒಂದಿಷ್ಟು ಕ್ವಾಲಿಟಿ ಬೌಲರ್ಗಳಿದ್ದಾರೆ, ಅವರು ಟೀಮ್ ಇಂಡಿಯಾದ ಬ್ಯಾಟ್ಸ್ಮನ್ಗಳನ್ನ ಕಟ್ಟಿ ಹಾಕ್ತಾರೆ ಅನ್ನೋ ಒಂದು ವಿಶ್ವಾಸದ ಮಾತನ್ನ ಹೇಳಿದ್ದಾರೆ. ಜೊತೆಗೆ ಟೀಮ್ ಇಂಡಿಯಾ ಸದ್ಯ ವಿಶ್ವದ ನಂಬರ್ ಒನ್ ತಂಡ. ಆ ತಂಡವನ್ನ ಎದುರಿಸ್ತಿರ್ಬೇಕಾದ್ರೆ ಒಂದಿಷ್ಟು ಹೈಪ್ ಇರುತ್ತೆ. ಆ ಹೈಪ್ ಅನ್ನ ನಮ್ಮ ಬಾಂಗ್ಲಾದೇಶ ತಂಡ ಎನ್ಕ್ಯಾಶ್ ಮಾಡಿಕೊಂಡು ಉತ್ತಮವಾಗಿ ಪ್ರದರ್ಶನವನ್ನು ನೀಡಿದ್ರೆ, ಮೈದಾನದಲ್ಲಿ ಏನು ಕ್ವಾಲಿಟಿ ಆಟವನ್ನ ಆಡಬೇಕು ಆ ಆಟವನ್ನ ಆಡಿದ್ರೆ ಖಂಡಿತವಾಗ್ಲೂ ಟೀಮ್ ಇಂಡಿಯಾವನ್ನ ಸೋಲಿಸಬಹುದು. ಯಾವುದೇ ತಂಡ ಸ್ಟ್ರಾಂಗ್ ಇರಲಿ, ಆ ತಂಡದ ಸ್ಟ್ರಾಂಗ್ ಇರುವಂತಹ ತಂಡದ ಎದುರು ಒಂದು ಉತ್ತಮವಾದ ಆಟವನ್ನ ಆಡಿದ್ರೆ ಖಂಡಿತವಾಗ್ಲೂ ಸ್ಟ್ರಾಂಗ್ ತಂಡವನ್ನು ಸೋಲಿಸಬಹುದು ಅನ್ನೋ ಒಂದು ಮಾತನ್ನ ಬಾಂಗ್ಲಾದೇಶದ ಕೋಚ್ ಹೇಳ್ಕೊಂಡಿದ್ದಾರೆ. ಇನ್ನು ಬಾಂಗ್ಲಾ ಮತ್ತು ಟೀಮ್ ಇಂಡಿಯಾದ ಹೆಡ್ ಟು ಹೆಡ್ ಏಷ್ಯಾ ಕಪ್ನಲ್ಲಿ ಹೆಡ್ ಟು ಹೆಡ್ ನೋಡ್ತಾ ಹೋದ್ರೆ ಹದಿನೈದು ಮ್ಯಾಚ್ಗಳನ್ನು ಆಡಿದ್ದಾರೆ. ಹದಿನೈದು ಮ್ಯಾಚ್ಗಳಲ್ಲಿ ಟೀಮ್ ಇಂಡಿಯಾ ಹದಿಮೂರು ಮ್ಯಾಚ್ಗಳಲ್ಲಿ ಗೆದ್ದಿದೆ, ಬಾಂಗ್ಲಾದೇಶ ಎರಡು ಮ್ಯಾಚ್ಗಳಲ್ಲಿ ಗೆದ್ದಿದೆ. ಒಂದು ಮ್ಯಾಚ್ ಅದು ಯಾವುದೋ ಗತ ಕಾಲದಲ್ಲಿ ಗೆದ್ದಿದ್ದು, ಇನ್ನೊಂದು ಮ್ಯಾಚ್ ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಆರು ರನ್ಗಳಿಂದ ಗೆದ್ದಂತಹ ಮ್ಯಾಚ್. ಹಾಗಾಗಿ ಎಲ್ಲೋ ಒಂದು ಕಡೆ ಬಾಂಗ್ಲಾದೇಶ ಭಾರತ ನಡುವಿನ ಇವತ್ತಿನ ಪಂದ್ಯ ಒಂದಿಷ್ಟು ಕ್ಯೂರಿಯಾಸಿಟಿ ಇದೆ. ಯಾಕಂತ ಹೇಳಿದ್ರೆ